ಕಾಯ ವಾಚ ಮನಸ ಯಾವ ಜೀವಿಗೂ ತೊಂದರೆ ಕೊಡದೆ ಇರತಕ್ಕಂಥದ್ದು ಅಹಿಂಸೆ. ವಿಚಾರ ಮಾಡಿ ಎಷ್ಟು ಸೂಕ್ಷ್ಮದ ಅನ್ನೋದ್ರ ಬಗ್ಗೆ ಹೇಳಕ್ಕೆ. ನೀವು ಇನ್ನೊಬ್ಬರ ಮನಸ್ಸಿಗೆ ನಾಟುವಂಗೆ ಬೈದ್ರಿ, ಅವಾಚ್ಯ ಶಬ್ದಗಳನ್ನು ಬೈದ್ರಿ, ಅಂದ್ರೆ ನಿಂದನೆ ಮಾಡಿದ್ರಿ, ಅವ್ನು ನೋವಾತು ಅಂದ್ರೆ ಹಿಂಸೆ ಮಾಡಿದ್ರೆ ಮುಂದೆ ನೀವು ಏನು ಮಾಡಲಿಕ್ಕೆ ಒಂದಿದು ಸತ್ಯವನ್ನೇ ಮಾತನಾಡಬೇಕು, ಇಂದ್ರಿಯ ನಿಗ್ರಹವನ್ನು ಮಾಡ್ಕೋಬೇಕು, ಅಪರಿಗ್ರಹ. ಯಾರೇ ಏನಾದರೂ ನಿಮಗೆ ಕಾಣಿಕೆಯನ್ನು ದಾನವನ್ನು ಕೊಟ್ಟರೆ ಸ್ವೀಕಾರ ಮಾಡಬೇಡ್ರಿ, ಬಿಡಿದ ಬೀಳ್ತೀರಿ, ಮನಸ್ಸು ಮಲಿನ ಆಗ್ತದೆ, ನಿಮ್ಮ ಸ್ವಾತಂತ್ರ್ಯ ಕಳ್ಕೊಂತೀರಿ. ಎಷ್ಟು ಸೂಕ್ಷ್ಮದ ಇದು, ಬಹಳ ಸೂಕ್ಷ್ಮ ಆಗ್ತದೆ. ಇನ್ನೊಬ್ಬರಿಂದ ಯಾವ ವಸ್ತುವನ್ನು ಕಾಣಿಕೆ ಪಡ್ಕೋಬೇಡ್ರಿ, ನಿಮ್ಮ ಸ್ವಾತಂತ್ರ್ಯ ಹೋಗೇ ಬಿಡ್ತು, ಹಂಗಿನೊಳಗೆ ಬಿದ್ರಿ. ಅಪರಿಗ್ರಹ ಇವು ಮತ್ತು ನಿಯಮದವ ಒಂದು ಕ್ಲುಪ್ತವಾಗಿರ್ತಕ್ಕಂಥ ಒಂದು ದಿನಚರಿಯಲ್ಲಿ ಜೀವನಕ್ಕೊಂದು ಸೂರ್ಯೋದಯದಕ್ಕಿಂತ ಪೂರ್ವದೊಳಗೆ ಹೇಳ್ರಿ, ಸ್ವಾಧ್ಯಾಯ ಮಾಡ್ರಿ. ಸ್ವಾಧ್ಯಾಯ ಅಂತಂದ್ರೆ ಅಲ್ಲಿ ಮಂಗಳಕರವಾಗಿರ್ತಕ್ಕಂಥ ಮಂತ್ರ, ಅದು ಗಾಯತ್ರಿ ಮಂತ್ರ ಆಗಲಿ, ಷಡಕ್ಷರಿ ಮಂತ್ರ ಆಗಲಿ, ಪಂಚಾಕ್ಷರಿ ಮಂತ್ರ ಆಗಲಿ, ಪವಿತ್ರವಾಗಿರ್ತಕ್ಕಂಥ ಒಂದು ಮಂತ್ರವನ್ನು ಪಠಣ ಮಾಡ್ತಕ್ಕಂಥ ಮಕ್ಕಳು ನೋಡಿದ್ರಿ ನೀವು ಸ್ಟಾರ್ಟಿಂಗ್ ಪ್ರಾರ್ಥನೆ ಮಾಡಿದ್ರು ಹನುಮಾನನ ಬಗ್ಗೆ ಪ್ರಾರ್ಥನೆ ಎಷ್ಟು ಸುಶ್ರವಾಗಿ ಮಧುರವಾಗಿ ಎಷ್ಟು ಆ ಕಂಪನಗಳನ್ನು ಕೇಳೋದು ನಮ್ಮ ದೇಹದೊಳಗೆ ಪರಿಣಾಮ ಬೀರ್ತದೆ. ಆ ಮಂತ್ರ ಸ್ವಾಧ್ಯಾಯ ಅಂದ್ರೆ ಇಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಮಂತ್ರ ಪಠಣವನ್ನು ಮಾಡ್ತಕ್ಕಂಥದ್ದು. ಎಷ್ಟು ಜನ ಅದನ್ನು ನಾವು ಅನುಸರಿಸ್ತಾ ಇದ್ದೀವಿ ಅಂತ ಮಂತ್ರ ಇಲ್ಲಿ. ದೇವರ ಭಜನೆಯ ಮಾಡಲು ನಾಚಿ ದೇಹ ಗುಣ ಬೈಕಿ ಏನೇನೋ ದೋಸ್ತಾ ಇವ ಆ ಸ್ಥಿತಿಯೊಳಗೆ ಬಂದ್ಬಿಟ್ಟಿದ್ದಾರೆ ಅಂತ ಒಂದು. ಆನಂತರ ಈಶ್ವರನಲ್ಲಿ ನಂಬಿಕೆ, ಈಶ್ವರ ಪೂಜೆ, ಶೌಚ, ಮನಸ್ಸನ್ನು ದೇಹವನ್ನು ನೀರಿನಿಂದ ಮಣ್ಣಿನಿಂದ ಸ್ವಚ್ಛಗೊಳಿಸ್ತಕ್ಕಂಥದ್ದು. ಆಗ ಈಗೀಗ ನಾವು ಸೋಪು ಅವು ಇಂಥ ಬರೆದು ಹೇಳಿದ್ರೆ ಅವಕ್ಕೆಲ್ಲ ಉಪಯೋಗ ಮಾಡ್ತಕ್ಕಂಥ ಬೇಡ. ಸತ್ಯ ಮತ್ತು ಸದ್ಗುಣದಿಂದ ಮನಸ್ಸಿನ ಶೌಚ, ಮನಸ್ಸು ದೇಹ ಎರಡೂ ಅದಾವ, ಎರಡನ್ನೂ ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಮನಸ್ಸು ಕಿರಿಕಿರಿ ಅದು ದೇಹ ಪ್ರತಿರೋಧವನ್ನು ಒಡ್ತದೆ. ಊಟ ಮಾಡಿ ಏ ಬೇಡಪ್ಪ ಮನಸ್ಸು ಬೇಜಾರಾಗೈತೆ, ಮನಸ್ಸು ಬೇಜಾರಾದ್ರೆ ಊಟ ಮಾಡ್ಲಿಕ್ಕೆ ದೇಹ ನಿರಾಕರಿಸ್ತದೆ. ದೇಹ ಏನಾದರೂ ಜಡ್ಡಿಗೆ ಬಿತ್ತು ಅಂದ್ರೆ ಮನಸ್ಸು ಸ್ವಸ್ಥವಾಗಿ ಉಳುವುದಿಲ್ಲ, ನಳತದೆ. Sound mind in sound body, ಸದೃಢ ದೇಹ ಸದೃಢ ಮನಸ್ಸನ್ನು ನಿರ್ಮಾಣ ಮಾಡ್ತಕ್ಕಂಥ. ಇಷ್ಟಾದ ಮೇಲೆ ಆಸನ ಅಂದ್ರೆ ಆಯಾಸವಾಗದ ರೀತಿಯೊಳಗೆ ಕೂತಕ್ಕಂಥ ಒಂದು ಒಂದು ಸುಖಾಸ, ಯಾವುದೋ ಒಂದು ಆಸನ, ವಜ್ರಾಸನೋ ಸುಖಾಸನನೋ ಪದ್ಮಾಸನೋ, ನಿಮ್ಗೆ ಯಾವ್ದು ಅನುಕೂಲ ಅಂತದ್ದು ತಾಸು ಕೂತ್ಕೊಳ್ಳುವಂಥದ್ದು ಒಂದು ಆಸನ. ಅದು ಎಲ್ಲ ಸಿದ್ಧಿ ಆದ ಮೇಲೆ ಪ್ರಾಣಾಯಾಮ ಮಾಡಿರಿ ಅಂತ. ಅದು ಮುಂದಿನ ಹಂತಗಳು ದೂರ ಉಳಿತಾವೆ ಅವೆಲ್ಲ ಮುಂದಿನ ಹಂತಗಳನ್ನು. ಇವೆಲ್ಲ ಸಿದ್ಧಿ ಆಗ್ಬೇಕಲ್ಲ, ನಾವು ಸುಮ್ಮನೆ ಕೂತ್ಕೊಳ್ಳೋಕೆ ಮನುಷ್ಯಕ್ಕೆ ಆಗೋದಿಲ್ಲ.
ಸರ್ಕಾರ ಏನು ಹೇಳ್ತದೆ ಇನ್ನು ಮುಂದೆ, ನಿಮಗಂತ ಎಲ್ಲ ಫ್ರೀ ಕೊಡ್ತೀವಿ, ಏನು ಕಿತಾಪತಿ ಕಿತಾಪತಿ ಮಾಡಬೇಡ್ರಿ, ಸುಮ್ಮನೆ ಕೊಡ್ರಿ. ಸುಮ್ಮನೆ ಇರೋಕ್ಕಾಗೋದಿಲ್ಲ. ಮಕ್ಕಳು ಸುಮ್ಮನೆ ಇರ್ತೀವಿ, ಸುಮ್ಮನೆ ಇಲ್ಲ. ಏನಾದ್ರೂ ಏನೂ ಮಾಡೋಕ್ಕೆ ಕೆಲಸ ಇಲ್ಲ ಅಂದ್ರೂ ಸುಮ್ಮನೆ ಕೆರ್ಕೊಂತಾನ, ಸುಮ್ಮನೆ ಕೆರ್ಕೊಂಡು ಗಾಯ ಮಾಡ್ಕೊಂಡಿರ್ತಕ್ಕಂಥ ರಗಡಿ ಜನ ಸುಮ್ಮನೆ ಕುಂಡ್ರಲಾರ್ದು, ಸುಮ್ಮನೆ ಕುಂಡ್ರಲಾರ್ದು. ಏನು ಧ್ಯಾನ ಸಮಾಧಿ ಅವು ನಿಲ್ಕದ ಮಾತುಗಳು, ಆ ಮಾತು ಬೇರೆ. ಸಾಧ್ಯ ಸಾಧ್ಯತೆಗಳ. ಅದಕ್ಕೆ ನಾವು ನಮ್ಮ ಈ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಂತ ಸಂದರ್ಭದೊಳಗೆ ಅದಕ್ಕೆ ಹೇಳೋದು ಶರಣರು ಅದನ್ನೇ ಹೇಳಿದ್ರು. ಅವಾಗೇನೋ ಎಲ್ಲರಿಗೂ ಸಹಿತ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಮಾಡಲಿಕ್ಕೆ ಇರ್ಲಿಕ್ಕಿಲ್ಲ. ಯಾಕೆ ಉಳ್ಳವರು ಶಿವಾಲಯ ಮಾಡೋರು ಬೇಡ. ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶ. ಇಂಥ ದೇಹವನ್ನು ನಾವು ಅಭಿಮಾನ ಇರಬೇಕು, ಪ್ರೀತಿಸಬೇಕು, ಪೂಜ್ಯ ಭಾವನೆ ಇರಬೇಕು ನಮ್ಮ ದೇಹದ ಬಗ್ಗೆ. ಇದನ್ನೇ ಪೂಜೆ ಮಾಡೋದು. ಇಲ್ಲಿರ್ತಕ್ಕಂಥ ಪೂಜ್ಯರೆಲ್ಲರೂ ಬೇರೆ ಏನಲ್ಲ, ತಮ್ಮ ಆತ್ಮವನ್ನೇ ಪೂಜೆ ಮಾಡ್ಕೊಳ್ತಾ, ತಮ್ಮನ್ನೇ ತಾವು ಪೂಜೆ ಮಾಡ್ಕೊಳ್ತಾ ಇದ್ದಾರೆ. ನಮಗದು ಭಿನ್ನ ಏನಪ್ಪ ಇದು ಅಂತ ಅನಿಸ್ಬೋದು. ನಾವೆಲ್ಲ ಪ್ರಕೃತಿಯ ಅಂಗಗಳೇ, ಹೌದಲ್ಲ ನೋಡ್ರಿ, ಪ್ರಕೃತಿಯೊಳಗೆ ಏನಂತೀವಿ. ಆ ದೃಷ್ಟಿಯಿಂದ ಇನ್ನೂ ವಿಚಾರಗಳನ್ನು ವ್ಯಕ್ತಪಡಿಸಬೇಕಾಗಿತ್ತು, ಆದರೆ ಸಮಯ ಇಲ್ಲದೇ ಇರೋದ್ರಿಂದ ಇವತ್ತಿನ ಈ ವಿಚಾರದ ಆರೋಗ್ಯ ಮತ್ತು ಯೋಗ. ಆರೋಗ್ಯ ದೇಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಯೋಗ ದೈವತ್ವ, ಈ ದೇಹವನ್ನು ದೈವತ್ವಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದನ್ನು ಸಂಬಂಧಪಟ್ಟಿರ್ತಕ್ಕಂಥದ್ದು. ಆ ದಿಶೆಯೊಳಗೆ ಶ್ರೀಮಠ ಇಂಥ ಒಂದು ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಮುಂಜಾನೆಯಿಂದ ಅದಕ್ಕೆ ಹೇಳಿದ್ದಲ್ಲ, ಮುಂಜಾನೆ ಇಲ್ಲಿವರೆಗೆ ಉಚಿತ ವೈದ್ಯಕೀಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರ ಮತ್ತು ಅದ ನೇತ್ರ ಕಣ್ಣಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನೆಲ್ಲ ಮಾಡಿ, ಮತ್ತು ಅದ್ರ ಜೊತೆಗೆ ಈಗ ಮಠದ ಗುರುಗಳು, ಯೋಗ ಗುರುಗಳು ಅವರು ಮಕ್ಕಳನ್ನು ಒಳ್ಳೆಯ ಯೋಗಾಸನ ನೋಡ್ತಾ ಇದ್ದ ಯೋಗಾಸನ ಎಲ್ಲ ನಮ್ಮ ಶರೀರದ ಸ್ವಾಸ್ಥ್ಯಕ್ಕೆ ಮತ್ತು ಮನಸ್ಸಿನ ಸಮಾಧಾನಕ್ಕೆ ಸಂತೋಷವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಅಂಥವುಗಳನ್ನ ಆಯೋಜನೆ ಮಾಡಿದರೆ. ಈ ಸಂದರ್ಭದೊಳಗೆ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ಪೂಜ್ಯರ ಪಾದಗಳಲ್ಲಿ ಮಾತುಗಳನ್ನು ಸಮರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ಭೂವೀರಾಪುರ ಈ ಸದ್ಭಕ್ತರಿಂದ ಶ್ರೀಗಳವರಿಗೆ ಭಕ್ತಿ ಸಮರ್ಪಣೆ, ಭಕ್ತಿ ಕಾಣಿಕೆಯನ್ನು ನೀಡಿಕೊಳ್ಬೇಕು. ದಯಾನಂದಪ್ಪ ಗೌರಿಮನ್ ಚೆನ್ನೂರು, ಹಾಲಿ ಬಸ್ತಿ, ಭೂವೀರಾಪುರ ಇವರಿಂದ ಶ್ರೀಗಳಿಗೆ ಭಕ್ತಿಪೂರ್ವಕ ಸಮರ್ಪಣೆ.